ಟಿ ನರಸೀಪುರ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಮಾಸಿಕ ಸಭೆ ನಡೆಯಿತು. ಹತ್ತಳ್ಳಿ ದೇವರಾಜ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಸಭೆಯಲ್ಲಿ ರೈತ ಮುಖಂಡರು ತಾಲೂಕಿನ ಹಲವು ಸಮಸ್ಯೆಗಳ ಬಗ್ಗೆ ಚರ್ಚಿಸಿದರು. ರೈತರ ತ್ರೈಮಾಸಿಕ ಸಭೆ ಕರೆಯದಿರುವುದು, ಚೆಸ್ಕಾಂ ಇಲಾಖೆಯಿಂದ ಜಮೀನುಗಳಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಆಗದಿರುವುದು, ಪಟ್ಟಣದ ರಸ್ತೆಗಳು ಗುಂಡಿ ಬಿದ್ದು ಹಾಳಾಗಿರುವುದು ಮತ್ತು ಸೇತುವೆ ಬಳಿ ವಿದ್ಯುತ್ ದೀಪಗಳಿಲ್ಲದೆ ಕತ್ತಲಲ್ಲಿ ಜನ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿರುವುದು ಇನ್ನು ಹಲವು ಸಮಸ್ಯೆಗಳನ್ನು ಎತ್ತಿ ತೋರಿಸಿದರು. ರಾತ್ರಿ ಸಮಯದಲ್ಲಿ ಯಾವುದೇ ಅನಾಹುತ ಸಂಭವಿಸಿದರೂ ಗೊತ್ತಾಗದಂತ ಸ್ಥಿತಿ ಇದೆ ಎಂದು ಆತಂಕ ವ್ಯಕ್ತಪಡಿಸಿದ ಅವರು, ಈ ಎಲ್ಲಾ ಸಮಸ್ಯೆಗಳನ್ನು ತುರ್ತಾಗಿ ದುರಸ್ತಿ ಮಾಡಬೇಕು ಎಂದು ಒತ್ತಾಯಿಸಿದರು. ಇಲ್ಲವಾದಲ್ಲಿ ಮುಂದಿನ ವಾರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳುವುದಾಗಿ ರೈತ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ.
ಏನು ರಾಜ್ಯ ಕಬ್ಬು ಬೆಳೆಗಾರ ಸಂಘ ಪ್ರತಿ ತಿಂಗಳು ಸಭೆನ ಕರೀತಿದ್ದೀವಿ. ಏನು ರೈತರ ಕುಂದುಕೊರತೆಗಳ ಸಭೆನ ನಾವು ಕಬಿನಿ ಅತಿಥಿ ಗೃಹದಲ್ಲಿ ಇವತ್ತು ಕರೆದಿದ್ದೀವಿ. ಏನು ರೈತರ ಕುಂದುಕೊರತೆಗಳದು ಚರ್ಚೆ ಆಯಿತು. ಏನು ಪ್ರಮುಖವಾದ್ದು ಏನು ಈಗ ಮುಂಗಾರು ಇನ್ನೇನು ಶುರು ಆಗ್ತದೆ, ಅದಕ್ಕೂ ಮುಂಚೆನೇ ತಹಸೀಲ್ದಾರ್ ಅವರು ಪ್ರತಿ ಎರಡು ತಿಂಗಳಿಗೊಮ್ಮೆ ರೈತರ ಸಭೆ ಕರೆದ್ರೆ ರೈತರ ಏನೇನು ಸಮಸ್ಯೆಗಳಿಂದ ಅದನ್ನೆಲ್ಲ ಅವ್ರಿಗೆ ತಹಸೀಲ್ದಾರ್ ಗಮನ ಸೆಳೀಬೋದು. ಸರ್ಕಾರದ ಲೆವೆಲ್ ಏನಾಗಬೇಕು ಅದನ್ನು ತಹಸೀಲ್ದಾರ್ ಮಾಡೋಂಥ ಕೆಲಸ ಮಾಡ್ಬೋದು ಅಂತ ನಾವು ಇವತ್ತು ಏನು ತೀರ್ಮಾನ ಮಾಡಿದ್ದೀವಿ. ಈಗ ತಹಸೀಲ್ದಾರ್ನ ಭೇಟಿ ಮಾಡಿ ಎರಡು ತಿಂಗಳಿಗೊಮ್ಮೆ ರೈತರ ಸಭೆ ಕರೀರಿ ಅಂತ ಒತ್ತಾಯನ ಮಾಡ್ತೀವಿ. ಹಾಗೆಯೇ ಏನು ಈ ನರಸೀಪುರ ನಗರಸಭೆ ವ್ಯಾಪ್ತಿಲಿ ಏನು ರಸ್ತೆಗಳು ಗುಂಡಿ ಬಿದ್ದಿದ್ದು, ಏನು ಕುಂಭಮೇಳದ ಹಿಂದೆ ನಾವು ಇದೇ ಕಬ್ಬು ಬೆಳೆಗಾರ ಸಂಘದ ಒತ್ತಾಯ ಮಾಡಿದಾಗ ಕೆಲವು ಗುಂಡಿಗಳನ್ನ ಮುಚ್ಚಿದ್ರು, ಇನ್ನೂ ಕೆಲವು ಹಾಗೆ ಬಿಟ್ಟಿದ್ದಾರೆ. ಈಗಲಾದರೂ ಅದಕ್ಕೆ ಡಾಂಬರೀಕರಣ ಆಗಬೇಕು. ಮತ್ತು ಏನು ತಾಲೂಕಿನಾದ್ಯಂತ ಈ ಬ್ರಿಡ್ಜ್ ಮೇಲೆ ಯಾವುದೇ ಬೀದಿ ದೀಪಗಳು ಉರಿತಿಲ್ಲ, ಅದೆಲ್ಲ ಪುರಸಭೆ ವ್ಯಾಪ್ತಿಗೆ ಬರ್ತದೆ. ಇವತ್ತು ಅವ್ರನ್ನೂ ನಾವು ಭೇಟಿ ಮಾಡಿ ಒತ್ತಾಯನ ಮಾಡ್ತೀವಿ. ಏನು ಒಂದು ವಾರದೊಳಗಡೆ ಬೀದಿ ದೀಪಗಳೆಲ್ಲ ಉರಿಬೇಕು, ಬ್ರಿಡ್ಜ್ ಮೇಲೆ ಇರೋ ಬೀದಿ ದೀಪನೂ ಉರಿಬೇಕು. ಉರಿದೇ ಇದ್ದರೆ ಒಂದು ವಾರದ ನಂತರ ಏನಾದ್ರು ಆ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡದೇ ಇದ್ದರೆ ಪುರಸಭೆ ಇಲಾಖೆ ಮುಂದೆ ನಾವು ಚಳುವಳಿನ ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡೋಕ್ಕೆ ನಾವು ಇವತ್ತು ಪುರಸಭೆ ಮತ್ತು ತಹಸೀಲ್ದಾರ್ನ ನಾವು ಭೇಟಿ ಮಾಡಿ ನಾವು ಮನವಿ ಪತ್ರನ ಸಲ್ಲಿಸ್ತಾ ಇದ್ದೀವಿ. ಏನು ಇನ್ನೂ ಕೆಲವು ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತಿ ವ್ಯಾಪ್ತಿಗಳಲ್ಲೂ ರಸ್ತೆ ಗುಂಡಿಗಳು ಬಿದ್ದಾವೆ, ಕೆಲವು ಜಂಗಲ್ ಕಟಿಂಗ್ ಇಲ್ಲ, ಅವನು ನಾವು ಜಿಲ್ಲಾ ಪಂಚಾಯತಿ the A W ಅವರು ನಾವು ಭೇಟಿ ಮಾಡಿ ಅವ್ರಿಗೂ ಸುಧಾ ಒತ್ತಾಯ ಪತ್ರನ ನಾವು ಸಲ್ಲಿಸ್ತೀವಿ. ಮತ್ತು ಏನು ವಿದ್ಯುತ್ ಇಲಾಖೆಯಲ್ಲಿ ಕೃಷಿ ಪಂಪ್ ಪಂಪ್ ಸೆಟ್ಗೆ ಸಂಬಂಧಪಟ್ಟಂತೆ ಈ ಯಾತ್ನೂರು ಭಾಗ ಮೂಗೂರು ಹೋಬಳಿಲಿ ಸರಿಯಾಗಿ ಕರೆಂಟ್ ಕೊಡ್ತಾ ಇಲ್ಲ ಅಂತ ಮಾಹಿತಿ ಬಂದಿದೆ. ಆ ಇಲಾಖೆಗೆ ಹೋಗಿ ಅವ್ರಿಗೂ ಸುಧಾ ಏನು ಬೆಳಗಿನ ಜಾವ ನಿರಂತರವಾಗಿ ಕೃಷಿ ಪಂಪ್ ಸೆಟ್ಗಳಿಗೆ ಕರೆಂಟ್ ಕೊಡಬೇಕು ಅಂತ ಒತ್ತಾಯ ನಾವು ಸಲ್ಲಿಸ್ತಾ ಇವತ್ತು ಸಭೆನ ನಾವು ಕಬಿನಿ ಅತಿಥಿ ಗೃಹದಲ್ಲಿ ನಾವು ರಾಜ್ಯ ಕಬ್ಬು ಬೆಳೆಗಾರ ಸಂಘದಿಂದ ಇವತ್ತು ಈ ಸಭೆನ ನಾವು ಮಾಡಿ.
ಏನು ಮಳೆಗಾಲ ಪ್ರಾರಂಭ ಆಗ್ತಾಯಿದೆ. ಈಗ ರೈತರು ಕೃಷಿ ಚಟುವಟಿಕೆ ಮಾಡಲು ಹುಮ್ಮಸ್ಸಿನಿಂದ ಮುಂದೆ ಬರ್ತಾ ಇದ್ದಾರೆ. ಬಟ್ ಈಗ ಮಳೆ ಬಿದ್ದ ತಕ್ಷಣವೇ ಅವ್ರಿಗೆ ಏನು ಹಸಿರೆಲೆ ಗೊಬ್ಬರಕ್ಕಾಗಿ ಡಯಾಂಚ, ಹೆಸರು, ಉದ್ದು, ಹುರುಳಿ ಇಂಥ ಎಲ್ಲ ಕಾಳು ಬಿತ್ತನೆ ಬೀಜ ಬೇಕಾಗಿರ್ತದೆ. ಬಟ್ ಸರ್ಕಾರ ರೈತರು ಆರ್ಥಿಕ ಸಂಕಷ್ಟದಲ್ಲಿ ಇರೋದ್ರಿಂದ ಏನು ರೈತರಿಗೆ ಈ ಎಲ್ಲ ಬಿತ್ತನೆ ಬೀಜಗಳನ್ನ ಉಚಿತವಾಗಿ ಕೊಡಬೇಕು. ಮತ್ತು ಏನು ಈ ತಾಲೂಕಿನಾದ್ಯಂತ ಕೆರೆ ಕಟ್ಟೆಗಳನ್ನ ಹೂಳು ತೆಗೆಸುವಂಥ ಕೆಲಸ ಆಗಬೇಕು. ಯಾಕೆಂದರೆ ಅಂತರ್ಜಲ ಕುಸ್ತಿದೆ, ಕೆರೆ ಕಟ್ಟೆಗಳಲ್ಲಿ ನೀರಿಲ್ಲ, ಅಣೆಕಟ್ಟೆಯಲ್ಲಿ ನೀರಿದೆ. ಸರ್ಕಾರದವರು ಅವರ ಇಚ್ಛಾನುಸಾರ ಅವರ ಅಧಿಕಾರದ ಆಸೆಗಾಗಿ, ಕುರ್ಚಿ ಆಸೆಗಾಗಿ ತಮಿಳ್ನಾಡಿಗೆ ನೀರು ಬಿಡ್ತಾ ಇದ್ದಾರೆ. ಬಟ್ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಣೆಕಟ್ಟೆ ನೀರನ್ನು ಈ ಜಿಲ್ಲೆಯ, ಈ ರಾಜ್ಯದ ರೈತರನ್ನ ಬಲಿ ಕೊಟ್ಟು ತಮಿಳರ ನಾಡಿನ ರೈತರ ಹಿತ ಕಾಯ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಏನು ಕೆರೆಕಟ್ಟೆಗಳಿದೆ, ಆ ಕೆರೆಕಟ್ಟೆನಲ್ಲಿ ಹೂಳನ್ನು ತೆಗೆದು ಆ ಮಣ್ಣನ್ನು ರೈತರ ಜಮೀನಿಗೆ ಬಿಡಬೇಕು. ಯಾಕೆಂದರೆ ಇವತ್ತು ಸರ್ಕಾರ ಏನು ಸಾವಯವ ಕೃಷಿ ಮಾಡಿ, ನೈಸರ್ಗಿಕ ಕೃಷಿ ಮಾಡಿ ಅಂತ ಹೇಳ್ತಾರೆ. ಕೆರೆಯ ಹೂಳು ಸಾವಯವ ಮತ್ತು ನೈಸರ್ಗಿಕ ಕೃಷಿಗೆ ಭಾಳ ಒತ್ತು ಕೊಡ್ತದೆ. ಆ ದೃಷ್ಟಿಯಿಂದ ಈಗೇನು ಮಳೆಗಾಲ ಪ್ರಾರಂಭ ಆಗೋದ್ರಿಂದ ಏನು ನಾಲೆಗಳ ಮುಖಾಂತರ ಏನೆಲ್ಲ ಹೂಳು ತುಂಬಿದೆ, ಗಿಡಗಂಟೆಗಳೆಲ್ಲ ಬೆಳೆದಿದೆ, ಅದನ್ನೆಲ್ಲ ತೆರವುಗೊಳಿಸ್ಬೇಕು. ಜೊತೆಗೆ ಕೃಷಿ ಇಲಾಖೆ ನಿದ್ರಾವಸ್ಥೆಯಲ್ಲಿದೆ. ಯಾಕೆಂದರೆ ಈಗ ರೈತ ಸಂಪರ್ಕ ಕೇಂದ್ರಗಳಿದೆ. ಆ ರೈತ ಸಂಪರ್ಕಗಳ ಕೆಲಸವೇನು? ರೈತ ಸಂಪರ್ಕಗಳಿಗೆ ಏನು ಕೃಷಿ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರು ರೈತ ಸಂಪರ್ಕಗಳಿಗೆ ಭೇಟಿ ಮಾಡಬೇಕು. ಏನು ಆ ವ್ಯಾಪ್ತಿನಲ್ಲಿರ್ತಕ್ಕಂಥ ರೈತರಿಗೆ ಏನೆಲ್ಲ ಬಿತ್ತನೆ ಬೀಜ ಬೇಕು ಅವನ್ನೆಲ್ಲ ವ್ಯವಸ್ಥೆ ಮಾಡುವಂಥ ಕೆಲಸ ಮಾಡಬೇಕು. ಸುಮ್ಮನೆ ಕಚೇರಿನಲ್ಲಿ ಫ್ಯಾನ್ ಅಡಿನಲ್ಲಿ ಎ ಸಿ ರೂಮ್ನಲ್ಲಿ ಕುಂತರೆ ಅದು ಸರಿಯಾದ ರೀತಿ ಆಗಲ್ಲ, ರೈತರಿಗೆ ಅನುಕೂಲ ಆಗಲ್ಲ. ಯಾಕೆಂದರೆ ಇವತ್ತು ರಸಗೊಬ್ಬರ ಇರ್ಬೋದು, ಕ್ರಿಮಿನಾಶಕ, ಕೀಟನಾಶಕ ಇರ್ಬೋದು, ಆಮೇಲೆ ಏನು ಪವರ್ ಟಿಲ್ಲರ್ ಮತ್ತು ಟ್ಯಾಕ್ಟರ್ ಬಿಡಿ ಭಾಗಗಳಿಗೆ ದುಬಾರಿ ಬೆಲೆಗಳನ್ನ ಹೇಳ್ತಾ ಇದ್ದಾರೆ. ಸರ್ಕಾರನೂ ಕೂಡ ಅದಕ್ಕೆ ಜಿ ಎಸ್ ಟಿ ಆಗ್ತಿದೆ. ಇಂಥವನ್ನೆಲ್ಲ ತಪ್ಪಿಸ್ಬೇಕು ಅಂತೇಳಿ ನಾವು ಆಗಾಗ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲಿ ಪ್ರತಿ ಮಂಗಳವಾರ ಸಭೆಗಳನ್ನ ಮಾಡ್ತಾಯಿದ್ವಿ. ಅಲ್ಲಿ ಸಭೆಗೆ ಬರ್ತಕ್ಕಂಥ ರೈತರು ಅವ್ರ ಊರಿನ ಆ ಭಾಗದ ರೈತರ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಹಂಗಾಗಿ ನಾವು ಸರ್ಕಾರದ ಗಮನಕ್ಕೆ ಸೆಳೆಯಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಇವತ್ತು ಕೆ ಇ ಬಿ ಅವರು ಒಂದು ಹೊಸ ಕಾನೂನು ತರ್ತಾ ಇದೆ ಸರ್ಕಾರ. ಏನು ನಾವು ಮೊಬೈಲ್ಗೆ ಕರೆನ್ಸಿ ಹಾಕ್ಸಿ ಹೆಂಗೆ ಯೂಸ್ ಮಾಡ್ತೀವಿ, ಅದೇ ರೀತಿ ವಿದ್ಯುತ್ಗೂ ನಾವು ಕರೆನ್ಸಿ ಹಾಕ್ಸ್ಕೊಂಡು ನಾವು ಉಪಯೋಗ ಮಾಡೋಕ್ಕೆ ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಈಗ ನಾವು I P set ಇದೆ, ಅದಕ್ಕೆ ನಾವು ಯಾವ ರೀತಿ ವಿದ್ಯುತ್ತನ್ನು ಬಳಕೆ ಮಾಡಬೇಕು? ನೋಡಿ, ರಾತ್ರಿ ವೇಳೆ ವಿದ್ಯುತ್ ಕೊಡ್ತಾರೆ, ಹಗಲು ವೇಳೆ ಕೊಡಲ್ಲ. ರಾತ್ರಿ ವೇಳೆಯಲ್ಲಿ ಕಾರ್ಖಾನೆಗಳು ಕೊಳ್ಳಿ, ಹಗಲು ವೇಳೆಯಲ್ಲಿ ರೈತರಿಗೆ ಕೊಡಲಿ. ಯಾಕೆಂದರೆ ಕಾರ್ಖಾನೆ ನಾಲ್ಕು ಗೋಡೆ ಮಧ್ಯದಲ್ಲಿ ಕೆಲಸ ಮಾಡ್ತವೆ. ರೈತರು ರಾತ್ರಿ ವೇಳೆಯಲ್ಲಿ ಹಾವಿರ್ತದೆ, ಚೇಳಿರ್ತದೆ. ಈ ತಾಲೂಕಿನಲ್ಲಿ ಚಿರತೆ ಹಾವಳಿ ತುಂಬ ಇದೆ. ವ್ಯವಸ್ಥಿತವಾದ ಕೆಲಸ ನಿರ್ವಹಣೆ ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳಿಗೆ ಗಮನ ಸೆಳೆದು ಅವ್ರನ್ನ ಎಚ್ಚರಿಸುವಂಥ ಕೆಲಸ ಮಾಡಲಿಕ್ಕೆ ನಾವು ಇವತ್ತು ಸಭೆಗಳನ್ನ ಮಾಡ್ತಾಯಿದ್ದೀವಿ.
ನಾವು ಸಭೆಗೆ ಬಂದಾಗ ಎರಡು ತಿಂಗಳಿಗೆ ಒಮ್ಮೆ ಆದರೂ ರೈತರ ಸಭೆನ, ಕುಂದುಕೊರತೆ ಸಭೆನ ಮಾಡಬೇಕು. ಯಾಕೆ ಅಂದರೆ ನಾವು ಈ ಸಭೆಯಲ್ಲಿ ಬಂದಿರ್ತೀವಿ, ಇವರು ಇನ್ನೊಂದು ವರ್ಷ ಬಿಟ್ಕೊಂಡು ಸಭೆ ಕರೆದ್ರೆ ನಾವು ಕೊಟ್ಟಿರ್ತಕ್ಕಂಥ ದೂರು ಏನಾಯಿತು ಏನಿಲ್ಲ ಅನ್ನೋದು ನಮಗೆ ಗೊತ್ತಾಗ್ತದೆ, ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇದೆ. ಯಾಕೆ ಅಂದರೆ ಈ ಒಂದು ಕಾಲಹರಣ ಮಾಡ್ತಕ್ಕಂಥ ಅಧಿಕಾರಿಗಳು ಜವಾಬ್ದಾರಿಯುತದಿಂದ ಕೆಲಸ ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ತಹಸೀಲ್ದಾರು, ಜಿಲ್ಲೆ ತಹಸೀಲ್ದಾರು ಪ್ರತಿ ತಿಂಗಳಿಗೊಮ್ಮೆ ಒಂದು ರೈತರ ಕುಂದುಕೊರತೆ ಅಂತ ಸಭೆ ಕರೆದ್ರೆ ನಮ್ಮೆಲ್ಲ ರೈತರಿಗೆ ಏನೆಲ್ಲ ಸಮಸ್ಯೆ ಇದೆ, ಕೃಷಿ ಇಲಾಖೆಯಲ್ಲಿ ಇರ್ಬೋದು, ಪಿ ಡಬ್ಲ್ಯೂ ಡಿ ರಸ್ತೆ ವಿಚಾರ ಇರ್ಬೋದು, ನೀರಾವರಿ ಇಲಾಖೆಯಲ್ಲಿ ಕೆರೆ ಕಟ್ಟೆಗಳು ನಾಲೆಗಳು ವಿಚಾರ ಇರ್ಬೋದು, ಒಂದು ತೂಬ್ರು ರಿಪೇರಿ ಮಾಡೋದಿರುತ್ತೆ, ಹೂಳು ತೆಗೆಯೋದಿರುತ್ತೆ, ಆ ಗಿಡಗಂಟೆಗಳನ್ನ ತೆಗೆಯೋದಿರುತ್ತೆ. ಜೊತೆಗೆ ಈ ಕೆರೆ ಕಟ್ಟೆಗಳು ಎಲ್ಲನೂ ಒತ್ತುವರಿ ಮಾಡಿ ಎಲ್ಲ ಅಕ್ಕಪಕ್ಕದ ರೈತರು ಅದನ್ನು ಹಾಳು ಮಾಡ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಅಂತರ್ಜಲ ಕುಸ್ತಿದೆ ಅಂತ ಹೇಳಿದ್ರೆ ಕೆರೆ ಕಟ್ಟೆಗಳು ಮುಚ್ಚಿ ಹೋಗ್ತಾ ಇರೋದೇ ಕಾರಣ. ಆ ದೃಷ್ಟಿಯಿಂದ ಪ್ರತಿ ತಿಂಗಳು ಇಲ್ಲಾಂದರೆ ಎರಡು ತಿಂಗಳಿಗೆ ಒಮ್ಮೆ ಆದರೂ ಸಭೆ ಕರೆದ್ರೆ ಆ ಸಭೆಯಲ್ಲಿ ನಮ್ಮೆಲ್ಲ ರೈತರ ಸಮಸ್ಯೆಗಳನ್ನ ಹೇಳ್ತೀವಿ, ಅಧಿಕಾರಿಗಳ ಗಮನಕ್ಕೆ ಹೋಗುತ್ತೆ. ಮತ್ತೆ ಬರ್ತಕ್ಕಂಥ ಎರಡನೇ ತಿಂಗಳ ಸಭೆ ಒಳಗಡೆ ನಾವೆಲ್ಲ ಹಿಂದೆ ಏನು ಹೇಳಿದ್ವಿ ಅದನ್ನು ಮಾಡಿದಾರೋ ಇಲ್ಲೋ ಅಂತ ಪ್ರಶ್ನೆ ಮಾಡಲಿಕ್ಕೆ ನಮಗೆ ಅವಕಾಶ ಇರುತ್ತೆ. ಅಧಿಕಾರಿಗೂ ಭಯ ಬರುತ್ತೆ, ಬರೋ ಸಭೆಯಲ್ಲಿ ನಮ್ಮನ್ನ ಪ್ರಶ್ನೆ ಮಾಡ್ತಾರೆ, ಕೆಲಸ ಮಾಡಿಲ್ಲ ಅಂದರೆ ನಮ್ಮನ್ನ ಕೂಡಾಕಿ ನಮಗೆ ಪಾಠ ತಕ್ಕನಾದ ಪಾಠ ಕಲಿಸ್ತಾರೆ ಅಂತ ಅವ್ರಿಗೂ ಕೂಡ ಭಯ ಇರ್ತದೆ.
ಎಷ್ಟು ವರ್ಷ ಆಗಿದೆ ನಿಮ್ಮ ಸಭೆ ಕರೆದು?
ನಾವು ಪ್ರತಿ ತಿಂಗಳು ಮೊದಲನೇ ಬಂದಾಗ ನಾವು ಅವ್ರನ್ನ ಹೋಗ್ತೀವಿ.
ಅಲ್ಲ.
ಈಗ ರೈತರ ಕುಂದುಕೊರತೆ ಸಭೆ ಕರೆದು ಕನಿಷ್ಠ ಆರು ತಿಂಗಳ ಮೇಲೆ ಆಗಿದೆ. ಬಟ್ಟು ಈ ಅಧಿಕಾರಿಗಳಿಗೆ ಜವಾಬ್ದಾರಿ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಜವಾಬ್ದಾರಿ ಇದ್ದಿದ್ರೆ ಇವ್ರ ಕೆಲಸವೇನು, ರೈತರ ಸಂಬಂಧಪಟ್ಟ ಇಲಾಖೆಗಳು ರೈತರ ಕಡೆ ಗಮನ ಇದ್ದು ಅವರೆಲ್ಲ ರೈತರ ಹಳ್ಳಿಗಳಿಗೆ ಫೀಲ್ಡ್ಗೆ ಹೋಗಿ ಅದನ್ನು ನೋಡುವಂಥ ಕೆಲಸ ಮಾಡಬೇಕು. ನಾವು ಕಚೇರಿಗಳಿಗೆ ಸಮಸ್ಯೆಗಳನ್ನ ಹೇಳಲಿಕ್ಕೆ ಹೋದಾಗ ಸಾಹೇಬ್ರಿಲ್ಲ, ಫೀಲ್ಡ್ಗೆ ಹೋಗಿದ್ದಾರೆ ಫೀಲ್ಡ್ಗೆ ಹೋಗಿದ್ದಾರೆ ಅಂತಾರೆ. ಫೀಲ್ಡಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ? ಈಗ ಬೇಸಿಗೆ ಬಂದಿದೆ, ಅಲ್ಲೇನು ಕೆಲಸ ಇದೆ? ಯಾವ ನಾಲೆ ನೋಡಿದ್ರು ತೂಬು ಇದು ತೂಬು ಹೊಡೆದೋಗಿರ್ತದೆ, ಹೂಳು ತುಂಬಿರ್ತದೆ, ಗಿಡಗಂಟೆ ಬೆಳ್ಕೊಂಡಿರ್ತದೆ. ಈಗ ನಾವೆಲ್ಲ ಹೋರಾಟ ಮಾಡಿ ಮೈಸೂರಿನ ಕಾಡ ಕಚೇರಿ ಮುಖ್ಯ ಅಭಿಯಂತರರ ಕಚೇರಿ ಮುಂದೆ ಹೋರಾಟ ಮಾಡಿ ಏನು ಕಬಿನಿ ಕಾವೇರಿ ಅಚ್ಚುಕಟ್ಟು ಭಾಗದ ಎಲ್ಲ ನಾಲೆಗೂ ನೀರು ಬಿಟ್ಟು ಕೆರೆಕಟ್ಟೆ ತುಂಬಿಸಿ ಅಂತ ಹೋರಾಟ ಮಾಡಿದ್ವಿ. ನಾಲೆಗಳಿಗೆ ನೀರು ಬಿಟ್ಟಿದ್ದಾರೆ, ಆ ನೀರು ಕೊನೆ ಹಂತದವರೆಗೆ ತಲುಪಿಲ್ಲ. ಈಗಾಗಲೇ ಈ ಬೇಸಿಗೆ ಬಿರಿ ಬಿಸಿಲಿನಲ್ಲಿ ಈಗಾಗಲೇ ಬೆಳೆದು ನಿಂತಿರ್ತಕ್ಕಂಥ ಬಾಳೆ, ಅಡಿಕೆ, ತೆಂಗು, ತರಕಾರಿಗಳೆಲ್ಲ ಒಣಗಿ ಹಾಳಾಗ್ತಾಯಿದೆ. ಬೋರ್ವೆಲ್ಗಳಲ್ಲಿ ನೀರೇ ಬರ್ತಾಯಿಲ್ಲ. ಅಲ್ಪ ಸ್ವಲ್ಪ ನೀರು ಬರ್ತದೆ ಅಂದರೆ ಸಮರ್ಪಕವಾದ ವಿದ್ಯುತ್ ಕೊಡ್ತಾಯಿಲ್ಲ. ಸರ್ಕಾರ ಏಳು ಗಂಟೆ ವಿದ್ಯುತ್ ಕೊಡಬೇಕು ಅಂತ ಹೇಳಿದೆ, ಬಟ್ಟು ಅವರು ನಿರಂತರವಾಗಿ ಕೊಟ್ಟರೆ ಏನೋ ಪರವಾಗಿಲ್ಲ, ಸ್ವಲ್ಪ ಅನುಕೂಲ ಆಗ್ತದೆ. ಎರಡು ಗಂಟೆ ಕೊಡ್ತಾರೆ, ಮೂರು ಗಂಟೆ ತೆಗಿತಾರೆ, ಮತ್ತೆ ಎರಡು ಗಂಟೆ ಕೊಡ್ತಾರೆ, ಒಂದು ದಿನದಲ್ಲಿ ಏಳು ಗಂಟೆ ನಾವು ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದು ಸರಿಯಾದ ನೀತಿ ಅಲ್ಲ, ಇದು ಇಬ್ಬಂದಿ ನೀತಿ, ರೈತರನ್ನ ಒಕ್ಕಲಿ ಎಬ್ಬಿಸುವಂಥ ನೀತಿ. ಈ ಕೆಲಸ ಮಾಡಬಾರ್ದು ಅಂತ ಏನು ಚೆಸ್ಕಾಂ ಇಲಾಖೆಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಕಿರಗಸೂರು ಶಂಕರ್, ಪ್ರಸಾದ್ ನಾಯಕ್, ಕುರುಬೂರು ಸಿದ್ದೇಶ್, ಎಲೆಕ್ಟ್ರಿಕಲ್ ಯೋಗಿ, ನಿಂಗರಾಜು, ನಾಗೇಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.